Hi Hi, welcome to the channel. ನಾನು Chaithra shetty. ಇವತ್ತು ಒಂದು ಚಿಕ್ಕ ವ್ಲಾಗ್ ಮಾಡೋಣ ಅಂತ ಹೇಳಿಬಿಟ್ಟು ಹಸ್ಬೆಂಡಿಗೆ ರಜೆ ಇರೋದ್ರಿಂದ ಹೊರಗಡೆ ಬೀಚ್ಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಎಲ್ಲ ಹೋಗಿ ಬಂದ ಮೇಲೆ ಪ್ಯಾಕ್ ಹಾಕಿದರೆ, ನಾನು ಹೋಗಬೇಕಾದ್ರೆ ಫೇಸ್ ಪ್ಯಾಕ್ ಹಾಕ್ತಾ ಇದ್ದೀನಿ, ಮತ್ತು ಬಂದು ವೀಡಿಯೋ ಮಾಡೋದು ಅದು ಇದು ಅಂತ ಹೇಳಿ ಮಕ್ಕಳಿರೋದ್ರಿಂದ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ಓಕೆ, ನಾನಿವಾಗ ಹೋಗಬೇಕಾದ್ರೆ ಒಂದು ಫೇಸ್ ಪ್ಯಾಕ್ ಹಾಕ್ತಾ ಇದ್ದೀನಿ. ನೀಮ್ ಫೇಸ್ ಪ್ಯಾಕ್ ಅಂತ ಹೇಳಿಬಿಟ್ಟು ಹಿಮಾಲಯ ಬ್ರ್ಯಾಂಡ್ದು, ತುಂಬಾ ಚೆನ್ನಾಗಿದೆ ಈ ಫೇಸ್ ಪ್ಯಾಕು. ಇದನ್ನ ಜಸ್ಟ್ ನಾನು ಹಚ್ಚಿದ್ದೀನಿ ಮುಖಕ್ಕೆ. ಚೆನ್ನಾಗಿ ಈ ರೀತಿಯಾಗಿ ಹಚ್ಚಿಬಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ತನಕ ಅದನ್ನ ಡ್ರೈ ಆಗೋದಕ್ಕೆ ಬಿಡಿ. ಇಷ್ಟಾದರೆ ಸಾಕು, ತುಂಬಾ ಡ್ರೈ ಆಗಬಾರ್ದು. ಇಷ್ಟಾದ ಮೇಲೆ ಚೆನ್ನಾಗಿ ಮುಖನ ವಾಶ್ ಮಾಡ್ಕೊಂಡ್ಬಿಡಿ. ಈ ರೀತಿ ವಾಶ್ ಮಾಡಿ ತುಂಬಾ ನಿಮ್ಮ ಫೇಸನ್ನು ಉಜ್ಜಕ್ಕೆ ಹೋಗಬೇಡಿ, ಜಸ್ಟ್ ಡ್ಯಾಬ್ ಡ್ಯಾಬ್ ಮಾಡಿ ಸಾಕಾಗತ್ತೆ. ನೋಡ್ಬೋದು ಫೇಸಲ್ಲಿ ಈಗಲೇ ನೋಡ್ಬೋದು ಎಷ್ಟು ಚೆನ್ನಾಗಿ ಶೈನಿಂಗ್ ಬಂದಿದೆ ಅಂತ ಹೇಳಿಬಿಟ್ಟು. ನಿಜ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಹಾಗೆಯೇ ಜಸ್ಟ್ ಒಂದು ಸಿಂಪಲ್ ಬೋಲ್ಡ್ ಮೇಕಪ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬೀಚ್ಗೆ ಹೋಗ್ತಿರೋದ್ರಿಂದ ಸಿಂಪಲ್ಲಾಗಿ ನಾನು ಮೊದಲಿಗೆ ಇಲ್ಲಿ ಸೆಟಪಿಲ್ ಮಾಯ್ಶ್ಚರೈಸರನ್ನು ಹಚ್ಕೋತಾ ಇದ್ದೀನಿ. ಹಾಗೆಯೇ ಲ್ಯಾಕ್ಮಿ ಸನ್ಸ್ಕ್ರೀನನ್ನು ಹಚ್ಚುತ್ತಾ ಇದ್ದೀನಿ. ಸನ್ಸ್ಕ್ರೀನನ್ನು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬಾರ್ದು, ನಿಮ್ಮ ಚರ್ಮಕ್ಕೆ ಅದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಹಾಗೆಯೇ ನಾನು ಯಾವುದೇ ರೀತಿಯ ಫೌಂಡೇಶನ್ ಹಾಕಲಿಲ್ಲ, ಜಸ್ಟ್ ಕನ್ಸೀಲರನ್ನು ಈ ರೀತಿ ಕಣ್ಣಿನ ಕೆಳಗೆ ಎಲ್ಲೆಲ್ಲಿ ಬ್ಲ್ಯಾಕ್ ಡಾಟ್ ಇರುತ್ತೋ ಅಲ್ಲೆಲ್ಲ ಹಚ್ಕೋತಾ ಇದ್ದೀನಿ, ಜಸ್ಟ್ ಬ್ರೈಟಾಗಿ ಕಾಣಿಸ್ಲಿ ಅಂತ ಹೇಳಿಬಿಟ್ಟು ಅಷ್ಟೇ. ಚೆನ್ನಾಗಿ ಅದನ್ನು ಬ್ಲೆಂಡ್ ಮಾಡ್ಕೊಳ್ಳಿ. ನಾನು ಕೈಗಳಿಂದನೇ ಬ್ಲೆಂಡ್ ಮಾಡ್ತಾ ಇದ್ದೀನಿ, ಚೆನ್ನಾಗಾಗುತ್ತೆ. ಇದಕ್ಕೆ ಬ್ಲೆಂಡರ್ ಬೇಕಂತೇನೂ ಇಲ್ಲ. ಚೆನ್ನಾಗಿ ಈ ರೀತಿ ಡ್ಯಾಬ್ ಡ್ಯಾಬ್ ಮಾಡ್ಕೊತ ಅಲ್ಲೇ ಬ್ಲೆಂಡ್ ಮಾಡ್ಕೊಳ್ಳಿ. ಹಾಗೆಯೇ ಸೆಟ್ ಮಾಡ್ಕೊಳ್ಬೇಕಲ್ವಾ, ಹಾಗಾಗಿ ಒಂದು ಲೂಸ್ ಪೌಡರನ್ನು ತಗೊಂಡ್ಬಿಟ್ಟು ಅದನ್ನು ಸೆಟ್ ಮಾಡ್ಕೋತಾ ಇದ್ದೀನಿ. ಲ್ಯಾಕ್ಮಿನೇ ಆಗಬೇಕಂತ ಇಲ್ಲ, ಯಾವುದೇ ರೀತಿಯ ಪೌಡರ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಚೆನ್ನಾಗಿ ಸೆಟ್ ಮಾಡ್ಕೊಳ್ಳಿ. ಮಕ್ಕಳನ್ನೆಲ್ಲ ರೆಡಿ ಮಾಡಿಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ರೀತಿ ಒಂದು ಐಬ್ರೋ ಪೆನ್ಸಿಲನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಐಬ್ರೋಸನ್ನು ಡ್ರಾ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಏನು ಹಚ್ಕೊಳ್ಳೋದು ಬೇಡ, ಜಸ್ಟ್ ತಿನ್ನಾಗಿ ಹಚ್ಕೊಳ್ಳಿ. ಹಾಗೆಯೇ ಸೆಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಐಬ್ರೋಸ್ ಮಾಡಲಿಲ್ಲ, ಹಾಗಾಗಿ ಈ ರೀತಿಯಾಗಿ ಸೆಟ್ ಮಾಡ್ಕೊಳ್ತೀನಿ. ಹಾಗೆಯೇ ಕಣ್ಗಳಿಗೆ ಆಲ್ರೆಡಿ ನಂದು ಐಲ್ಯಾಶಸ್ ದೊಡ್ಡದಿದೆ, ಬಟ್ ಈ ರೀತಿ ಮಾಡೋದ್ರಿಂದ ಇನ್ನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ಐಲ್ಯಾಶಸ್. ನೋಡ್ಬೋದು, ಡಿಫ್ರೆನ್ಸ್ ನೋಡ್ಬೋದು, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು. ಹಾಗೆಯೇ ಒಂದು ಐಲೈನರನ್ನು ಹಚ್ಕೊಳ್ಳಿ.
ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಐಲೈನರ್ ಹಚ್ಚೋದ್ರಿಂದ. ನಾರ್ಮಲಿ ಎಲ್ಲಿಗೆ ಹೋಗಬೇಕಾದ್ರೂ ಐಲೈನರ್ ಕಾಡಿಗೆಯನ್ನು ಹಚ್ಕೊಂಡೇ ಹೋಗ್ತೀವಿ ಅಲ್ವಾ. ಮಸ್ಕರ ಇಲ್ಲ ಅಂತ ಅಂದರೆ ಈ ರೀತಿಯಾಗಿ ಐಲೈನರ್ ಐಲೈನರ್ನ ಜಸ್ಟ್ ಈ ರೀತಿಯಾಗಿ ಹಾಕೊಳ್ಳಿ. ಇದರಿಂದ ನಿಮ್ಮ I lashes ಇರುತ್ತಲ್ಲ, ದೊಡ್ಡ ದೊಡ್ಡದಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಹಾಗೆಯೇ ಟ್ವಿನ್ ಬ್ಲಷ್ ಅಂತ ಹೇಳಿ ನಾನು ಇದು ಬ್ಲಷ್ಗೆ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಈ ರೀತಿ ಬ್ಲಷ್ ಮಾಡೋದ್ರಿಂದ. ನಿಮ್ಮ ಚೀಕ್ ಇರುತ್ತಲ್ವ, ತುಂಬಾ ಶೈನಿಯಾಗಿ ಕಾಣಿಸುತ್ತೆ. ಹಾಗೆಯೇ ನಾನು ಇದನ್ನು ಲಿಪ್ಪಿಗೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿ ಜಸ್ಟ್ ಬೆಂಡ್ ಮಾಡ್ಕೊಳ್ಳಿ, ನೋಡ್ಬೋದು ಎಷ್ಟು ಗ್ಲೋ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು. ಜಸ್ಟ್ ಅದನ್ನೇ ನಾನು ಈ ರೀತಿ ಲಿಪ್ಪಿಗೂ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ಒಂದು ಲಿಪ್ಟಿಕ್ಕನ್ನು ಹಚ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಲಾಸ್ಟಲ್ಲಿ ಕಣ್ಣಿಗೆ ಕಾಡಿಗೆಯನ್ನು ಹಾಕ್ಕೊಳ್ಳಿ. ಓಕೆ, ನಂದಾಯಿತು. ಇವತ್ತು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದು. ಮಕ್ಕಳನ್ನು ಹಾಕ್ಕೊಂಡು ಮೇಕಪ್ ಮಾಡ್ಕೊಳ್ಳೋದಂದರೆ ತುಂಬಾ ದೊಡ್ಡ ಟಾಸ್ಕು, ಮಕ್ಕಳಿದ್ದವರಿಗೆ ಇದು ಅರ್ಥ ಆಗುತ್ತೆ. ಹಾಗೆಯೇ ಮನೆ ಹತ್ರನೇ ಒಂದು ಬೀಚ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ವಾರಕ್ಕೆ ಒಮ್ಮೆ ಆದರೂ ಹೀಗೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಯಾವಾಗಲೂ ಮನೇಲಿರೋದು ನಾರ್ಮಲ್ ಅಲ್ವಾ? ಈ ರೀತಿ ಹೊರಗಡೆ ಎಲ್ಲ ಹೋದಾಗ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ನಿಮ್ಮ ಅಭಿಪ್ರಾಯ ಏನು, ಹೇಗೆ ಅನಿಸುತ್ತೆ? ನಿಮಗೂ ಕೂಡ ಹೀಗೆ ಆಗುತ್ತಾ? ನನ್ನ ವಿಡಿಯೋ ನಿಮಗೇನಾದರೂ ಬೇಜಾರು ಅನ್ನಿಸ್ತಾ ಇದೆಯಾ? ನನಗೆ ಯಾವ ರೀತಿ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ವ್ಲಾಗ್ ಹೇಗೆ ಮಾಡಬೇಕು ಅಂತ ಹೇಳಿ. ದಿನ ದಿನ ಮಾಡ್ತಾ ಮಾಡ್ತಾ ಹಾಗೇನೇ ಇಂಪ್ರೂವ್ ಆಗ್ತಾ ಹೋಗ್ಬೋದು. ನೋಡ್ಬೋದು, ಇಲ್ಲೆಲ್ಲ ಮಕ್ಕಳು ಬಂದು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ನಮ್ಮನೆಯಲ್ಲಿ ತಾನಿಯನಿಗೆ ಸ್ವಲ್ಪ ಜ್ವರ ಬಂದಿತ್ತು, ಹಾಗಾಗಿ ನಾವು ನೀರಿಗೆ ಬಿಡಲಿಲ್ಲ ಅವಳನ್ನು. ಆದರೂ ಕೂಡ ಹಠ ಮಾಡ್ತಾನೆ ಇದ್ಲು, ನನಗೆ ಹೋಗಬೇಕು, ಆಟ ಆಡಬೇಕು ಅಂತ ಹೇಳಿಬಿಟ್ಟು. ಹಾಗೆಯೇ ಅಲ್ಲೊಂದು ನಾಯಿ ಮರಿ ಇತ್ತು. ನಮ್ಮ ತಕ್ಷ್ಮಿ ನೋಡಿಬಿಟ್ಟು ಬಬ್ಬಾ ಬಬ್ಬಾ ಅಂತ ಕರೀತಾ ಇದ್ಲು. ಊರಲ್ಲಿರೋ ನಾಯಿ ಮರಿ ಹೆಸರು ಕೂಡ ಬಬ್ಬಾ, ಹಾಗಾಗಿ ಅವಳಿಗೆ ತುಂಬಾ ಇಷ್ಟ ನಾಯಿ ಅಂತ ಅಂದರೆ. ಮಕ್ಕಳಿಗೆ ಹಾಗೆ ಅಲ್ವಾ, ನಾಯಿ, ಬೆಕ್ಕು, ಕೋಳಿ ಇದೇ ಅವರ ಪ್ರಪಂಚ. ಸೊ ನಾವು ಮಕ್ಕಳಿಂದ ಕಲಿಯೋದು ತುಂಬಾ ಇದೆ. ಚಿಕ್ಕ ಚಿಕ್ಕ ವಿಷಯದಲ್ಲೂ ಕೂಡ ಅವ್ರು ಎಷ್ಟೊಂದು ಎಂಜಾಯ್ ಮಾಡ್ತಾರೆ ಅಲ್ವಾ. ನಾವು ನಮ್ಮದೇ ಟೆನ್ಷನಲ್ಲಿ ಕಳೆದೋಗಿರ್ತೀವಿ. ಸೊ ಮಕ್ಕಳಿಂದ ನಾವು ಕಲಿಬೇಕು. ಮಕ್ಕಳಿಗೆ ಹೇಗೆ ನಾವು ಕಲಿಸ್ಬೇಕೋ ಹಾಗೆಯೇ ಮಕ್ಕಳಿಂದ ಕೂಡ ನಾವು ತುಂಬಾ ಕಲಿಯೋದಿದೆ. ತುಂಬಾ ಗಾಳಿ ಬರ್ತಾ ಇದೆ, ವಿಡಿಯೋ ಕೂಡ ಮಾಡೋದಕ್ಕೆ ನನಗೆ ಕಷ್ಟ ಆಗ್ತಾ ಇತ್ತು. ಹೇಗೆ ಮಾಡೋದು ಅಂತಲೇ ಗೊತ್ತೂ ಆಗ್ತಾ ಇರಲಿಲ್ಲ. ತಾನೇ ನೋಡ್ತಾ ಇದ್ದಾಳೆ ಅವಳಷ್ಟಕ್ಕೆ ಅವಳು. ಕೊನೆಗೆ ಹಠ ಮಾಡಿ ಪಪ್ಪನ ಜೊತೆ ಹೋಗಿ ನೀರಲ್ಲಿ ಜಸ್ಟ್ ಆಟ ಆಡಿ ಬಂದ್ಲು. ಜಾಸ್ತಿ ನಾವು ಬಿಟ್ಟಿಲ್ಲ, ಜಸ್ಟ್ ಆಟ ಆಡಿ ಬಂದ್ಲು.
ಹಾಗೆಯೇ ಮಕ್ಕಳು ಹೊರಗಡೆ ಕರ್ಕೊಂಡು ಹೋದ್ಮೇಲೆ ಕೇಳಬೇಕಾ, ಹೋಟೆಲಿಗೆ ಹೋಗಲೇಬೇಕು ಅಂತ ಹಠ ಮಾಡ್ತಾರಲ್ವ, ಅಲ್ಲಿ ಎ ಆ್ಯಂಡ್ ಡಬ್ಲ್ಯೂ ಅಂತ ಇತ್ತು, ಅಲ್ಲೇ ಕರ್ಕೊಂಡು ಹೋದ್ವಿ. ತಕ್ಷಣ ನೋಡ್ಬೋದು, ತುಂಬಾ ಖುಷಿಯಲ್ಲಿ ಎಕ್ಸೈಟ್ಮೆಂಟಲ್ಲಿ ವಿಡಿಯೋನೇ ನೋಡ್ತಾ ಇದ್ದಾಳೆ. ಸೊ ನಾನು ಸಿಕ್ಕಿರೋ ಚಾನ್ಸನ್ನು ಮಿಸ್ ಮಾಡೋದು ಬೇಡ ಅಂತ ವಿಡಿಯೋ ಹಾಗೆಯೇ ಫೋಟೋನ ತೆಗಿತಾ ಇದ್ದೀನಿ. ಹೋದರೆಲ್ಲ ಮೆಮೊರ್ಸ್ ಮೆಮೊರೀಸನ್ನ ನಾವು ಆ್ಯಡ್ ಮಾಡ್ಕೋಬೇಕು. ಮುಂದೆ ನಾವೇ ಇದನ್ನೆಲ್ಲ ನೋಡಿದಾಗ ಏನೋ ಒಂಥರ ಖುಷಿ ಇರುತ್ತೆ ಅಲ್ವಾ. ಮಕ್ಕಳು ಬೇಗನೆ ದೊಡ್ಡವರಾಗ್ಬಿಡ್ತಾರೆ, ನಮಗೆ ಗೊತ್ತಾಗಲ್ಲ. ಹಾಗೆಯೇ ನಾನು ಜಸ್ಟ್ ಕ್ಲಿಪ್ ತಗೋತಾ ಇದ್ದೆ. ಶ್ರೀಧರ್ ಹೋಗಿ ಎಲ್ಲ ಆರ್ಡ್ರ್ ಮಾಡಿದ್ರು, ಚೆನ್ನಾಗಿ ತಿಂದ್ವಿ. ಸ್ಯಾಂಡ್ವಿಚ್ ಹಾಗೆಯೇ ವಿಂಗ್ಸು ಹಾಗೆಯೇ ಐಸ್ ಕ್ರೀಮ್ ಕೂಡ ತಿಂದ್ವಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಮಕ್ಕಳಿಗೆ ಅಲ್ಲಿ ಆಟ ಆಡೋದಕ್ಕೂ ಕೂಡ ಅಪೋರ್ಚುನಿಟಿ ಇತ್ತು, ಹಾಗಾಗಿ ಮಕ್ಕಳು ಅವರಷ್ಟಕ್ಕವರೇ ಆಟ ಆಡ್ತಾಯಿದ್ರು. ಇದಾಗಿತ್ತು ನನ್ನ ಇವತ್ತಿನ ಮಿನಿ ವ್ಲಾಗ್. ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಬೋರ್ ಆಗ್ತಾ ಇದ್ದರೆ ದಯವಿಟ್ಟು ತಿಳಿಸಿ ಯಾವ ರೀತಿ ಮಾಡ್ಬೋದು, ಹೇಗೆ ಏನು ಅಂತ. Okay, thank you.